ಏ ಕ್ಯಾಮ್ರಾ ನೋಡಿ, ಲೈವ್ ಹೋಗ್ತೈತೆ.
ನಾಗರಾಜ್ ಕಳ್ಸಿದ್ದೀನಿ ನೋಡಿ, ನಾಗರಾಜ್ಗೆ.
ಯಾವ ನಾಗರಾಜ್ಗೆ ಲಿಂಕ್ ಕಳ್ಸು.
ಗುರು, ನಾನು ಛತ್ರಿ ಒಂದ್ ಕೈಯಲ್ಲಿ ಇಟ್ಕೊಂಡಿದ್ದೀನಿ. ಅಣ್ಣ ಅಣ್ಣ ಸ್ವಲ್ಪ ತಲೆ ನಮ್ದು ಸ್ವಲ್ಪ ಕಾಲಿಟ್ಟು.
ಹಾಗೆ ಪಟ್ಟಿ ತೆಗೆದು ನೋಡಿದೆ. ಮಾಧ್ಯಮ ಸ್ನೇಹಿತರೆ, 807 ಅತ್ಯಾಚಾರ. ಅಣ್ಣನ ಜೊತೆಗೆ ತಂಗಿ ಹೋಗಂಗಿಲ್ಲ, ಗಂಡನ ಜೊತೆಗೆ ಹೆಂಡತಿ ಹೋಗಂಗಿಲ್ಲ, ತಂದೆ ಜೊತೆ ಹೋಗಂಗಿಲ್ಲ. ವಿದೇಶಿ ಪ್ರವಾಸಿಗರು ಬಂದರೂ ಕೂಡ ಅತ್ಯಾಚಾರ ಮಾಡ್ತಾರೆ. 807 ಅತ್ಯಾಚಾರ, 1730 ಕೊಲೆ, 1,500ಕ್ಕೂ ಹೆಚ್ಚು ರೈತರ ಆತ್ಮಹತ್ಯೆ. ಸರ್ಕಾರಿ ಅಧಿಕಾರಿಗಳು ಆತ್ಮಹತ್ಯೆ ಮಾಡಿಕೊಳ್ಳೋದು ಅಪರೂಪ. ಒಬ್ಬ Parashuram Pujar, police sub inspector, Congress ಶಾಸಕನ ಹೆಸರು ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡ ಯಾದಗಿರಿಯಲ್ಲಿ. ಇನ್ನೊಬ್ಬ ಚಂದ್ರಶೇಖರ್, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಸೂಪರಿಂಟೆಂಡೆಂಟ್, ಮಂತ್ರಿ ಹೆಸರು ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡ. ಕೇಂದ್ರದ ಮಂತ್ರಿ ಅಲ್ಲ, ಸಿದ್ದರಾಮಯ್ಯನ ಸರ್ಕಾರದ ಮಂತ್ರಿಯ ಹೆಸರು ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡ.
3,000ಕ್ಕೂ ಹೆಚ್ಚು ಆತ್ಮಹತ್ಯೆ, 1730 ಕೊಲೆ, 807 ಅತ್ಯಾಚಾರ. ಜನ ಸುಖವಾಗಿದ್ದಾರೆ ಅಂತ ಭಾವಿಸ್ಬೇಕಾ? ನಾನು ನಿಮ್ಮನ್ನು ಕೇಳ್ತೇನೆ, ಬಿಜೆಪಿ ಸರ್ಕಾರ ಇದ್ದಾಗ ಒಂದು TC ಹಾಕ್ಸೋದಕ್ಕೆ 20,000 30,000 ಕಟ್ಟಿದ್ರು ಸಾಕಿತ್ತು. ಈಗ ಎಷ್ಟು ಕಟ್ಟಬೇಕು? 3 ಲಕ್ಷ ಕಟ್ಟಬೇಕು ಕಾಂಗ್ರೆಸ್ ಆಡಳಿತದಲ್ಲಿ. ಆಡಳಿತ ಚೆನ್ನಾಗಿದೆಯಾ? ಹಾಲಿನ ದರ ಏರ್ಸಿದ್ ಮಾತ್ರ ಅಲ್ಲ, ಆಲ್ಕೋಹಾಲ್ ದರನೂ ಏರ್ಸಿದ್ರು. ಒಂದು ಕ್ವಾರ್ಟರ್ಗೆ 56 ರೂಪಾಯಿ ಜಾಸ್ತಿ. ಒಂದು ಮನೆಯಲ್ಲಿ ಒಂದು ಕ್ವಾರ್ಟರ್ ಒಂದ್ ದಿನಕ್ಕೆ ಕುಡಿಯೋರಿದ್ರೆ 1.5